ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಕಿಚನಲ್ಲಿರುವಾಗ ಜೆ ಪಿ ಪೇಪರ್ ಓದ್ತಾ ಇರೋದನ್ನು ನೋಡ್ತಾ, ಈ ಕಣ್ಣ ಮುಚ್ಚಾಲೆ ಆಟ ಸಾಕು, ವಿಷಯ ಹೇಳೋದು ತಡ ಆಗಿ ಅಪಾರ್ಥ ಆದರೆ ಪರಿಣಾಮ ಏನಾಗುತ್ತೆ ಅಂತ ಭಾರ್ಗವಿ ಮನೆಯಲ್ಲೇ ನೋಡ್ತೀನಿ. ಅದೇ ಥರ ಡ್ಯಾಡ್ ನನ್ನ ಮೇಲೆ ದುಃಖ ಪಡೋದು ಬೇಡ, ನನ್ನ ಭಾರ್ಗವಿ ಪ್ರೀತಿ ಮದುವೆ ನಿಜ ಅನ್ನೋದನ್ನು ಡ್ಯಾಡ್ಗೆ ಹೇಳಿಬಿಡ್ತೀನಿ ಅಂತ ಕಾಫಿ ತೊಗೊಂಡು ಬಂದು ಡ್ಯಾಡ್ ಗುಡ್ ಮಾರ್ನಿಂಗ್ ಅಂತಾನೆ ಅರ್ಜುನ್. ಗುಡ್ ಮಾರ್ನಿಂಗ್ ಮಗನೇ, ನೀನು ಕಾಫಿ ತಂದ್ಯಾ? ಯಾಕೆ ಯಾರಾದರೂ ಕೆಲಸದವ್ರು ತರ್ಬೋದಿತ್ತಲ್ವಾ, ಯಾರೂ ಇಲ್ವಾ, ಕೊಡು ಕೊಡು ಅಂತ ಕಾಫಿ ತಗೊಂಡು ಯಾಕೆ ನಿಂತಿದ್ಯಾ, ಕೂತ್ಕೋ ಅಂತಾರೆ ಜೆ ಪಿ. ಪರವಾಗಿಲ್ಲ ಡ್ಯಾಡ್ ಅಂತಾನೆ ಅರ್ಜುನ್. ಕೂತ್ಕೋ ಅಂತಾರೆ ಜೆ ಪಿ. ಅರ್ಜುನ್ ಕೂತ್ಕೋತಾನೆ. ನಿನಗೆ ಕಾಫಿ ಬೇಡವಾ ಅಂತಾರೆ ಜೆ ಪಿ. ನಂದು ಆವಾಗಲೇ ಆಯಿತು ಡ್ಯಾಡ್ ಅಂತಾನೆ ಅರ್ಜುನ್. ಮತ್ತು ಅರ್ಜುನ್ ಕಂಪ್ನಿ ಹೇಗೆ ನಡೀತಿದೆ ಅಂತಾರೆ ಜೆ ಪಿ. ಚೆನ್ನಾಗಿ ನಡೀತಿದೆ ಡ್ಯಾಡ್ ಅಂತಾನೆ ಅರ್ಜುನ್. ಗುಡ್ ಗುಡ್, ನೀನು ಖುಷಿಯಾಗಿರಬೇಕು ಅಂತಾರೆ ಜೆ ಪಿ. Thanks dad, ನೀವು ನನ್ನ ಹೀಗೆ ಅರ್ಥ ಮಾಡ್ಕೋತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತಾನೆ ಅರ್ಜುನ್. ಏನು ಇದು, ನಾನು ನಿನ್ನ ಡ್ಯಾಡ್ ಕಣೋ ಅಂತಾರೆ ಜೆ ಪಿ. ಡ್ಯಾಡ್ ಒಳ್ಳೆ ಮೂಡಲ್ಲಿದ್ದಾರೆ, ಹೇಳಿಬಿಡ್ತೀನಿ ಅಂತ ಯೋಚನೆ ಮಾಡಿ ಡ್ಯಾಡ್ ಐದು ನಿಮಿಷ ಮಾತಾಡ್ಬೋದಾ ಅಂತಾನೆ ಅರ್ಜುನ್. ಐದು ನಿಮಿಷನಾ, ಇಡೀ ದಿನ ಇದೆ ಮಾತಾಡು ಅಂತಾರೆ ಜೆ ಪಿ. ಡ್ಯಾಡ್ ಅದು ನಾನು ಭಾರ್ಗವಿ ಮದುವೆ ಆಗಿರೋದು ದ್ವೇಷಕ್ಕಲ್ಲ, ನಿಜವಾಗ್ಲೂ ಪ್ರೀತಿಸ್ತಿದ್ವಿ, ಇಬ್ಬರೂ ಪ್ರೀತಿಸಿ ಮದುವೆ ಆಗಿದ್ದೀವಿ ಡ್ಯಾಡ್, ನೀವು ಅದನ್ನು ಒಪ್ಕೊಂಡ್ಬಿಟ್ರೆ ಅಂತಾನೆ ಅರ್ಜುನ್. ಎದ್ದೇಳೋ ಮೇಲೆ ನೀನು ಇಷ್ಟು ಹೊತ್ತು ನನ್ನ ಮಗನಾಗಿ ಬಂದಿದ್ಯಾ ಅಂತ ಮಾತಾಡ್ತಿದ್ದೆ, ಆದರೆ ನೀನು ಆ ಭಾರ್ಗವಿ ಗಂಡನಾಗಿ ಬಂದಿದ್ಯಾ, ಬರೀ ಬಾಯಿ ಮಾತಲ್ಲಿ ಬೊಗಳೋದೆಲ್ಲ, ನಿನಗೆ ನಿಜವಾಗ್ಲೂ ನನ್ನ ಮೇಲೆ ಗೌರವ ಇದೆ ಅಂದ್ಕೊಂಡಿದ್ದೆ, ಆದರೆ you are not change, ನಾನು ಅಂದ್ಕೊಂಡಿದ್ದೆಲ್ಲ ಭ್ರಮೆ ಅನ್ನೋದಕ್ಕೆ ಪ್ರೀ ಪ್ರೂವ್ ಮಾಡೋಕ್ಕೆ ಬಂದಿದ್ಯಾ ಅಂತಾರೆ ಜೆ ಪಿ. ಇಲ್ಲ ಡ್ಯಾಡ್, ನನಗೆ ನಿಮ್ಮ ಮೇಲೆ ಗೌರವ ಇದೆ, ಆದರೆ ಅಂತಾನೆ ಅರ್ಜುನ್. ಏನೋ ಆದರೆ ಸಮಜಾಯಿಸಿ ಕೊಡೋಕ್ಕೆ ಬಂದಿದ್ಯಾ, ನಾನು ಹೇಳೋ ಕೆಲಸ ಮಾಡಲ್ಲ, ನಾನು ತೋರಿಸೋ ಹುಡುಗಿನ ಮದುವೆ ಆಗಲ್ಲ, ಕೊನೆಗೂ ಯಾರೂ ಗತಿ ಇಲ್ಲದೆ ಅನ್ನೋ ಹಾಗೆ ನನ್ನ ವೈರಿನ ಮದುವೆಯಾಗಿ ಬಂದು ನನ್ನ ಮುಂದೆ ನಿಲ್ಲಿಸ್ತೀಯಾ ಅಂತಾರೆ ಜೆ ಪಿ. ಈಚೆ ಭಾರ್ಗವಿ ಫ್ರೆಶ್ ಅಪ್ ಆಗಿ ಬಂದು ಮನೆ ಕಸನೆಲ್ಲ ಗುಡಿಸ್ತಾ ಇರ್ತಾಳೆ. ನಿರ್ಮಲಾ ಸಾಕ್ಷಿ ಅದನ್ನು ನೋಡ್ತಾ ಸ್ಮೈಲ್ ಮಾಡ್ತಾ ಭಾರ್ಗವಿ ಹತ್ರ ಬಂದು ಅಲ್ಲೇ ಟೇಬಲ್ ಹತ್ರ ಚೇರಲ್ಲಿ ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಂಡು ಭಾರ್ಗವಿ ಅವರನ್ನು ನೋಡಿ ಸುಮ್ಮನೆ ಕಸ ಗುಡಿಸ್ತಾ ಇರ್ತಾಳೆ. ಅಕ್ಕ, ಕೆಲಸ ಮಾಡಿ ಮಾಡಿ ನೈಲ್ಸ್ ಎಲ್ಲ ಮೇಂಟೈನ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಇವಳು ಬಂದಿದ್ದು ಒಳ್ಳೇದಾಯಿತು ಅಂತಾಳೆ ಸಾಕ್ಷಿ. ಏನು ಹೇಳ್ತಿದೀಯ ಸಾಕ್ಷಿ ಅಂತಾರೆ ನಿರ್ಮಲಾ. ಫ್ರೀಯಾಗಿ ಇಷ್ಟು ಒಳ್ಳೆ ಕೆಲಸದವ್ರು ಸಿಕ್ಕಿದ್ರಲ್ಲಕ್ಕ, ಇವರು ಅಮ್ಮಂಗೆ ಸಂಬಳ ಬೇರೆ ಕೊಡಬೇಕಿತ್ತು, ಅವರಿಗೆ ವಯಸ್ಸಾಗಿ ಸರಿಯಾಗಿ ಕಣ್ಣು ಕಾಣ್ತಾ ಇರೋ ಇತ್ತೋ ಇಲ್ವೋ, ಅವರು ಇವಳಷ್ಟಂತೂ ಚೆನ್ನಾಗಿ ಕೆಲಸ ಮಾಡ್ತಿರ್ಲಿಲ್ಲ ಬಿಡಿ ಅಂತ ಬಾಳೆಹಣ್ಣನ್ನು ತಿಂತ ಹೇಳ್ತಾಳೆ ಸಾಕ್ಷಿ. ಭಾರ್ಗವಿ ಸಿಟ್ಟಿಂದ ಅವಳನ್ನೇ ನೋಡ್ತಾಳೆ. ಗುರಾಯಿಸ್ತಿರೋದು ನೋಡು ಸಾಕ್ಷಿ, ನಮ್ಮನೆಗೆ ಬಂದು ನಮ್ಮನೆ ಗುರಾಯಿಸ್ತಿದ್ದಾಳೆ, ಕೆಲಸ ಮಾಡಿದರೆ ಸಾಲದು, ಕೊಬ್ಬನ್ನು ಬಿಟ್ಟು ತಗ್ಗಿ ಬಗ್ಗಿ ನಡ್ಕೋಬೇಕು ಅಂತಾರೆ ನಿರ್ಮಲಾ. ಕೊಬ್ಬು ತಾನೇ ಇಳಿಸೋಣ ಬಿಡು ಅಕ್ಕ, ಅಷ್ಟಕ್ಕೂ ಇವಳಿಗೇನು ಯೋಗ್ಯತೆ ಇದೆ ಅಂತ ನಾವು ಮಾತಾಡಬೇಕು ಹೇಳು, ಇವಳು ಇವಳ ಅಕ್ಕನ ಥರನೇ ತಿನ್ನೋಕೆ ಗತಿ ಇಲ್ಲ ಅಂದರೂ ಮೈ ತುಂಬ ಗಾಂಚಾಲಿ ಅಂತಾರೆ ಸಾಕ್ಷಿ. ಇಂಥವರಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತಿಕ್ಕೆ ಸಾಕ್ಷಿ? ಬಡತನದಿಂದ ಬೇಸತ್ತು ಹೋಗಿರ್ತಾರೆ. ನಮ್ಮ ಅರ್ಜುನ್ ಅಂತ ಪಾಪದ ಹುಡುಗರು ಸಿಕ್ಕಿದ್ರೆ ಮೋಡಿ ಮಾಡಿ ತಂಬಲೆಗೆ ಬೀಳಿಸ್ಕೋತಾರೆ. ಮದುವೆ ಆದಮೇಲೆ ಗೊತ್ತಾಗೋದು ಇವ್ರ ನಿಜವಾದ ಬಣ್ಣ ಏನು ಅಂತ ಅಂತಾಳೆ ನಿರ್ಮಲಾ. ಆಗ ಸಾಕ್ಷಿ ಬಾಳೆಹಣ್ಣಿನ ಸಿಪ್ಪೆ ಹಿಡ್ಕೊಂಡು, ಭಾರ್ಗವಿ ಇಲ್ಲಿ ಕಸ ಗುಡಿಸು, ಇಲ್ಲೇನೂ ಇಲ್ಲ ಅಂದ್ಕೊಂಡಿದ್ಯಾ, ಈಗ ಇದೆ ಗುಡಿಸು ಅಂತ ಬಾಳೆಹಣ್ಣಿನ ಸಿಪ್ಪಿನ ಬಿಸಾಕ್ತಾಳೆ ಸಾಕ್ಷಿ. ಏನು ಗುರಾಯಿಸ್ತಿದ್ಯಾ, ಬಂದು ಗುಡಿಸು ಅಂತಾಳೆ. ಆಗ ಭಾರ್ಗವಿ ಹಿಡಿನ ಎತ್ತಿ ತೋರಿಸಿ ಆ ಬಾಳೆಹಣ್ಣಿನ ಸಿಪ್ಪಿನ ಅಲ್ಲೇ ಬಿಟ್ಟು ಬೇರೆ ಕಸ ತಗೊಂಡು ಹೋಗ್ತಾಳೆ. ಸಾಕ್ಷಿ ಪೆಚ್ಚಿಂದ ನೋಡ್ತಾಳೆ. ಈಚೆ ಅರ್ಜುನ್, ಡ್ಯಾಡ್ ಒಂದು ಹುಡುಗಿನ ಪ್ರೀತಿಸ್ತಿದ್ದೀನಿ ಅಂತ ಮೊದಲೇ ಹೇಳಿದ್ನಲ್ಲ ಅವರು ಏ ಡ್ಯಾಡ್. ಭಾರ್ಗವಿ, ನನ್ನಿಂದ ತಪ್ಪಾಗಿದೆ, ನಾನು ಒಪ್ಕೋತೀನಿ. ಆದರೆ ನನಗೆ ಮದುವೆ ಆಗದೆ ಬೇರೆ ಯಾವ ದಾರಿನೂ ಇರಲಿಲ್ಲ ಡ್ಯಾಡ್. ನಮ್ಮ ಮದುವೆ ಆಗಿ ಹೋಗಿದೆ. ನೀವು ಗೊತ್ತಿಲ್ಲದೆ ತಪ್ಪು ತಿಳ್ಕೊಂಡಿದ್ರೆ ನಿಮ್ಮ ಮಾತನ್ನು ಕೇಳಿ ಭಾರ್ಗವಿಯವರು ತಪ್ಪು ತಿಳ್ಕೊಂಡಿದ್ದಾರೆ. ಈಗ ನಿಮ್ಮ ಮಾತಿಂದ ಮಾತ್ರ ಅವರಿಗೆ ನನ್ನ ಮೇಲೆ ನಂಬಿಕೆ ಬರುತ್ತೆ ಡ್ಯಾಡ್. ದಯವಿಟ್ಟು ಒಂದೇ ಒಂದು ಮಾತು ನೀವು ತಪ್ಪು ತಿಳ್ಕೊಂಡ್ರಿ ಅಂತ ಅವರಿಗೆ ಹೇಳಿ ಡ್ಯಾಡ್. ದಯವಿಟ್ಟು ನಮ್ಮಿಬ್ಬರನ್ನ ಒನ್ ಮಾಡಿ ಅಂತಾನೆ ಅರ್ಜುನ್. ನಾನು ನಿಮ್ಮಿಬ್ಬರನ್ನ ಒನ್ ಮಾಡಬೇಕಾ? ಕೋರ್ಟಲ್ಲಿ ನನಗೆ ಮರ್ಯಾದೆ ಕೊಡದೆ ಅಹಂಕಾರ ತೋರಿಸಿದ ನನ್ನ ಅಪಾಯಿಂಟೆಡ್ ಡಾ ಲಾಯರ್ನ ನಮ್ಮನೆ ಸೊಸೆಯಾಗಿ ಒಪ್ಕೋಬೇಕಾ? ಅಷ್ಟು ಅಲ್ಲದೆ ನೋಡಮ್ಮ, ನನ್ನ ಮಗನ ಒಪ್ಕೊಂಡು ಅವನ ಜೊತೆ ಸುಖವಾಗಿ ಸಂಸಾರ ಮಾಡಮ್ಮ ಅಂತ ನಾನು ಹೇಳಬೇಕಾ? How dare you, ನನ್ನ ಮುಂದೆನೇ ಹೀಗೆ ಮಾತಾಡೋಕ್ಕೆ ಎಷ್ಟೋ ಧೈರ್ಯ ನಿನಗೆ ಅಂತಾರೆ ಜೆ ಪಿ. ನಿಮ್ಮ ಮೇಲೆ ಇರೋ ಪ್ರೀತಿ ಗೌರವ ಸುಳ್ಳಲ್ಲ ಡ್ಯಾಡ್, ಹಾಗೆ ಭಾರ್ಗವಿ ಮೇಲಿರೋ ಪ್ರೀತಿ ಗೌರವನೂ ಸುಳ್ಳಲ್ಲ. ನೀವಿಬ್ಬರು ನನ್ನ ಲೈಫ್ಗೆ ತುಂಬ ಇಂಪಾರ್ಟೆಂಟ್. ನಿಮ್ಮಿಬ್ಬರನ್ನ ಬಿಟ್ಟಿರೋ ಶಕ್ತಿ ನನಗಿಲ್ಲ ಡ್ಯಾಡ್. ದಯವಿಟ್ಟು ನಮ್ಮಿಬ್ಬರನ್ನ ಒನ್ ಮಾಡಿ ಡ್ಯಾಡ್, ನಮ್ಮ ಜೀವನನ ಒನ್ ಮಾಡಿ ಕೊಡಿ ಡ್ಯಾಡ್ ಅಂತ ಕೈ ಮುಗಿತಾನೆ ಅರ್ಜುನ್. ನಿನಗೆ ನಿಜವಾಗಿ ನನ್ನ ಮೇಲೆ ಪ್ರೀತಿ ಗೌರವ ಇದ್ದಿದ್ದರೆ ನನ್ನನ್ನು ಇವತ್ತು ಈ ಇಕ್ಕಟ್ಟಿಗೆ ಸಿಕ್ಕಿಸ್ತಿರ್ಲಿಲ್ಲ. ಏನಂದೆ ನೀನು? ನಿನ್ನ ಜೀವನ ಸರಿ ಮಾಡ್ಕೋಬೇಕಾ? ನಿನ್ನ ಬುದ್ಧಿ ನೆಟ್ಟಗಿದ್ದಿದ್ರೆ ನಾನು ತೋರಿಸಿರೋ ಹುಡುಗಿನ ಮದುವೆ ಆಗ್ದಿ ಆಗ್ತಾ ಇದ್ದಿದ್ರೆ ನಿನ್ನ ಜೀವನ ಸರಿಯಾಗ್ತಿತ್ತು. ನಿನ್ನ ಹಠಕ್ಕೆ ನಿನ್ನ ಅಹಂಕಾರಕ್ಕೆ ಅವಳನ್ನು ಮದುವೆಯಾಗಿ ಬಂದಿದ್ಯಾ? ನೋ, ನಾನು ನನ್ನ ಮಾತನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಲ್ಲ. ನನ್ನ ಮನಃಶಾಂತಿಗೆ ಕೈ ಹಾಕಿ ನೀನು ನೆಮ್ಮದಿಯಾಗಿರಬೇಕು ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ. ನನ್ನ ಮೇಲಿನ ಪ್ರೀತಿಗೋಸ್ಕರ ಹಾಗೆ ಮಾಡಿದ್ದೀನಿ ಅಂತ ಹೇಳ್ತೀನಿ. ನಾನು ಹೇಳಿದ್ದು ಯಾವತ್ತೂ ಬದಲಾಗಲ್ಲ. ಇನ್ನೇನು ಮುಖ ನೋಡ್ಕೊಂಡು ನಿಂತಿದ್ಯಾ? ಹೊರಡು ಇನ್ನು ಮುಂದೆ. ನನ್ನ ಹತ್ರ ಮಾತಾಡೋ ಹಾಗಿದ್ರೆ ಈ ಜೆ ಪಿ ಮಗನಾಗಿ, ಆ ಭಾರ್ಗವಿ ಗಂಡನಾಗಿ ಬಂದರೆ ನನ್ನ ಕಣ್ಣಿಗೂ ಕಾಣಿಸ್ಕೋಬೇಡ, ಗೆಟ್ ಲಾಸ್ಟ್ ಅಂತಾರೆ ಜೆ ಪಿ. ಅರ್ಜುನ್ ಅಲ್ಲಿಂದ ಬರ್ತಾನೆ. ಆಗ ಬೃಂದ ಬಂದು, ಏ ಅರ್ಜುನ್, ಏನೋ ಮಾವನ ಹತ್ರ ಹನಿಮೂನ್ ಬಗ್ಗೆ ವಿಚಾರಿಸೋಕೆ ಹೋಗಿದ್ಯಾ? ಯಾವ ಕಂಟ್ರಿಗೆ ಹೋಗ್ತಿದ್ದೀರಾ ಅಂತಾಳೆ. ನಾನಿರೋ ಪರಿಸ್ಥಿತಿಲಿ ಅದೊಂದು ಕಮ್ಮಿ ಇತ್ತು ನೋಡಿ ಅಂತಾನೆ ಅರ್ಜುನ್. ಯಾಕೋ ಏನಾಯಿತು? ಖುಷಿಯಲ್ಲಿರಬೇಕಾದವನು ಹೀಗೆ ಡಲ್ ಆಗಿದೆಯಲ್ಲ, ಅದೇನೇ ಇದ್ದರೂ ಈ ಅತ್ತಿಗೆಗೆ ಹೇಳ್ಕೊ ಅಂತಾಳೆ ಬೃಂದ. ಹೇಳಿ ಪ್ರಯೋಜನ ಇಲ್ಲ ಅತ್ತಿಗೆ, ಈ ವಿಷಯನ ಯಾರಿಂದನೂ ಸರಿ ಮಾಡೋಕ್ಕಾಗಲ್ಲ ಅಂತಾನೆ ಅರ್ಜುನ್. ನೀನು ಹೇಳಿದರೆ ಅಲ್ವಾ ಸೊಲ್ಯೂಷನ್ ಇದೆಯಾ ಇಲ್ವಾ ಗೊತ್ತಾಗೋದು, ಸೊಲ್ಯೂಷನ್ ಇಲ್ಲದೆ ಇರೋ ಪ್ರಾಬ್ಲಮ್ಸೇ ಇಲ್ಲ.
ಈಗೇನು ಅತ್ತಿಗೆ ಹತ್ರ ಹೇಳ್ತೀಯೋ ಇಲ್ವೋ ಅಂತಾಳೆ ಬೃಂದ. ನಾನು ಭಾರ್ಗವಿಯನ್ನು ಮದುವೆ ಆಗಿರೋದು ತನ್ನ ಮೇಲಿರೋ ಪ್ರೀತಿ ಗೌರವಕ್ಕೆ, ಭಾರ್ಗವಿ ಮೇಲೆ ದ್ವೇಷ ಸಾಧಿಸೋಕ್ಕೆ ಅಂತ ಡ್ಯಾಡ್ ಅಂದ್ಕೊಂಡಿದ್ದಾರೆ. ಡ್ಯಾಡ್ ಮಾತನ್ನು ಕೇಳಿ ಭಾರ್ಗವಿಯವರು ಹಾಗೆ ಅಂದ್ಕೊಂಡಿದ್ದಾರೆ. ಆದರೆ ನಾನು ಅವರನ್ನು ಪ್ರೀತಿಸಿ ಅವರಿಗೋಸ್ಕರ ನಡೀತಾ ಇರೋ ಮದುವೆಯಿಂದ ಓಡಿ ಹೋಗಿ ಮದುವೆ ಅಂತ ಆದರೆ ಅವರನ್ನೇ ಅನ್ನೋ ನಿರ್ಧಾರ ಮಾಡಿ ಮದುವೆ ಆಗಿದ್ದೀನಿ ಅತ್ತಿಗೆ. ಇದನ್ನು ಹೇಳೋಕ್ಕೋದ್ರೆ ಡ್ಯಾಡ್ ಭಾರ್ಗವಿ ಇಬ್ಬರು ನನ್ನ ಮಾತನ್ನು ನಂಬ್ತಿಲ್ಲ, ಇವ್ರ ಮಧ್ಯೆ ಸಿಲುಕಿ ನನ್ನ ಪಾಡು ಅಂತ ಅರ್ಜುನ್ ಅಂದಾಗ ನಾಯಿ ಪಾಡು ಅಂತ ಬೃಂದ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಸರಿ ಅರ್ಜುನ್, ನಿನ್ನ ಪ್ರಾಬ್ಲಮ್ ನನಗೆ ಅರ್ಥ ಆಯಿತು. ವಿಷಯ ತುಂಬ ಸಿಂಪಲ್ ಆಗಿದೆ ನೋಡು. ಮೊದಲು ನೀನು ಭಾರ್ಗವಿಗೆ ಅರ್ಥ ಮಾಡಿಸಬೇಕು. ಭಾರ್ಗವಿ ನೀನು ಒಂದಾದರೆ ಮಾವನು ಅರ್ಥ ಮಾಡ್ಕೋತಾರೆ. ಅಂದರೆ ಮಾವ ದೊಡ್ಡೋರಲ್ವಾ, ಅವ್ರು ಹೋಗಿ ಮಾತಾಡಿಸೋದು ಚೆನ್ನಾಗಿರಲ್ಲ. ಭಾರ್ಗವಿನೇ ಹೋಗಿ ಮಾತಾಡಿಸಿದರೆ ಮಾವ ಅರ್ಥ ಮಾಡ್ಕೋತಾರೆ ಅಂತಾಳೆ ಬೃಂದ. ಇದು ಒಳ್ಳೆ ಪಚೀತಿ ಆಯ್ತಲ್ಲ ಅತ್ತಿಗೆ, ಬೆಕ್ಕಿನ ಕತ್ತಿಗೆ ಗಂಟೆ ಕಟ್ಟೋದು ಹೇಗೆ ಅಲ್ಲ, ನಾನು ಹೇಳಿದರೆ ಭಾರ್ಗವಿ ಒಪ್ಕೊಂಡು ಬಿಡ್ತಾರಾ ಅಂತಾನೆ ಅರ್ಜುನ್. ಯಾವ ಹೆಂಡ್ತಿನೂ ಗಂಡ ಹೇಳಿದ ತಕ್ಷಣ ಒಪ್ಕೊಳ್ಳೋದಿಲ್ಲ. ಗಂಡ ಆದವನು ಸ್ವಲ್ಪ ಬೇಡಬೇಕು, ಕಾಡಬೇಕು, ಪುಸ್ಲಾಯಿಸಿ ಒಪ್ಪಿಸ್ಬೇಕು. ಅವಳಿಗೆ ಇಷ್ಟ ಆಗೋ ಥರ ಯಾವ ಏನಾದರೂ ಗಿಫ್ಟ್ ಕೊಡು, ಮುದ್ದು ಮುದ್ದಾಗಿ ಮಾತಾಡಿಸು, ಆವಾಗ ಅರ್ಥ ಮಾಡ್ಕೋತಾಳೆ ಅಂತಾಳೆ ಬೃಂದ. ನಿಜವಾಗ್ಲೂ ಒಪ್ಕೋತಾಳಾ? ಡೌಟ್ ಬೇಡ, ಹಂಡ್ರೆಡ್ ಪರ್ಸೆಂಟ್ ಒಪ್ಕೋತಾಳೆ, ಹೋಗು ಹೋಗು ಅಂತಾಳೆ ಬೃಂದ. ಸರಿ ಅತ್ತಿಗೆ ಅಂತಾನೆ ಅರ್ಜುನ್. ಅರ್ಜುನ್, ಅವಳು ಒಪ್ಕೊಳ್ಳಲ್ಲ, ಸಿಟ್ಟಲ್ಲಿ ಉರ್ದು ಬೀಳ್ತಾಳೆ ಅಂತ ಗೊತ್ತಾ ನಿನಗೆ, ಅದಕ್ಕೆ ನಾನು ಹೀಗೆ ಹೇಳಿದ್ದು. ಅವಳು ಕಿರ್ಚಾಡೋದನ್ನು ನೋಡಿ ನೀನು ಹೆದರಿ ಹೋಗ್ತೀಯ. ಅವಳು ಮಾಡೋ ಅವಮಾನಕ್ಕೆ, ಅವಳ ಕೋಪಕ್ಕೆ, ಅವಳ ಬಗ್ಗೆ ವಿರಕ್ತಿ ಹುಟ್ಟುತ್ತೆ. ಪ್ರೀತಿ ಮಾಡ್ತಾನಂತೆ ಪ್ರೀತಿ, ಬೆಂಕಿ ಬಿತ್ತು ಇವನ ಪ್ರೀತಿಗೆ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಈಚೆ ಭಾರ್ಗವಿ ಮನೆಯ ಬಗ್ಗೆ ಒರೆಸ್ತಾ ಇರ್ತಾಳೆ. ಆಗ ಜೆ ಪಿ ಬಂದು ಅವಳ ಕೈ ಹತ್ರ ಕಾಲನ್ನಿಡ್ತಾನೆ. ಭಾರ್ಗವಿ ಎದ್ದು ನಿಂತ್ಕೋತಾಳೆ. ಜೋರಾಗಿ ಜೆ ಪಿ ನಗ್ತಾ, ನನ್ನ ಮಗನ ಪಾಪದವನು ಏನೂ ಅರಿಯೋದು ಮುಗ್ಧ ಅಂದ್ಕೊಂಡಿದ್ದೆ, ಆದರೆ ಅವನಲ್ಲಿ ಹರಿತಾ ಇರೋದು ಲಾಯರ್ ರಕ್ತನೇ. ಹೀಗೆಲ್ಲ ಯೋಚನೆ ಮಾಡೋ ಕೌಶಲ್ಯ ಅವನ ಹತ್ರನೂ ಇದೆ ಅಂತ ನೋಡಿ ತುಂಬ ಖುಷಿಯಾಯಿತು. ಅರ್ಥ ಆಗಲಿಲ್ಲ, ಪ್ರೀತಿ ಪ್ರೇಮ ಕರುಣೆ ನಿನ್ನ ರೂಟಲ್ಲೇ ಹೋಗಿ ನಿನ್ನನ್ನು ಬಕ್ರ ಮಾಡಿ ಮದುವೆ ಮಾಡ್ಕೊಂಡು ಬಂದುಬಿಟ್ಟ. ಈಗ ನೋಡು, ಎಗರಾಡ್ತಿದ್ದಿದ್ದು ನಿನ್ನನ್ನು ಕಸ ಮುಸ್ರೆ ಮನೆ ಕೆಲಸ ಮಾಡೋ ಹಾಗೆ ಮಾಡಿಬಿಟ್ಟ. I am really proud of you. ಆ ಹಾರ್ತಾ ಇರೋ ಗಾಳಿಪಟ ತಾನು ಎಷ್ಟು ಎತ್ತರಕ್ಕೆ ಹಾರ್ತಾ ಇರೋದು ಸ್ವಂತ ಬಲದಿಂದ ಅಂತ ಅಂದ್ಕೊಂಡಿರುತ್ತೆ. ಆದರೆ ಗಾಳಿಪಟ ಹಿಡಿದ ಸೂತ್ರಧಾರ ಬಯಸಿದರೆ ಮಾತ್ರ ಅದು ಹಾರೋಕ್ಕೆ ಸಾಧ್ಯ, ಇಲ್ಲ ಅಂದರೆ ನೇರವಾಗಿ ನೆಲ ಕಚ್ಚುತ್ತೆ, ತನ್ನ ಅಸ್ತಿತ್ವ ಕಳ್ಕೊಳ್ಳುತ್ತೆ. ಈ ಹೆಣ್ಮಕ್ಳ ಜೀವನ ಹೇಗಿರಬೇಕು ಗೊತ್ತಾ ಭಾರ್ಗವಿ? ಹುಟ್ಟಬೇಕು, ಅಪ್ಪನ ಮನೆ ಅಮ್ಮ ಅಪ್ಪ ಅಮ್ಮನ ಮನೆ ಕೆಲಸ ಮಾಡಬೇಕು, ಮದುವೆ ಆಗಬೇಕು, ಗಂಡನ ಮನೆ ಕೆಲಸ ಮಾಡಬೇಕು ಅಷ್ಟೇ. ಅದನ್ನು ಬಿಟ್ಟು ನಾನು ಓದ್ತೀನಿ, ಅದರಿಂದ ಏನೋ ಸಾಧಿಸ್ತೀನಿ ಅಂತೆಲ್ಲ ಹಾರಾಡಬಾರ್ದು. ಈಗ ನೋಡು, ಸ್ವಚ್ಛಂದವಾಗಿ ಹಾರಾಡ್ತಿದ್ದಿದ್ದು ನಿನ್ನನ್ನು ತಾಳಿ ಕಟ್ಕೊಂಡು ಬಂದು ನನ್ನ ಮಗ ಇಲ್ಲಿ ಬಿಟ್ಟಿದ್ದಾನೆ. ಇನ್ನು ಮುಂದೇನಾದರೂ ಗಂಡು ಬೀರಿ ಥರ ಆಡೋದನ್ನು ಬಿಟ್ಟು ತಗ್ಗಿ ಬಗ್ಗಿ ಮನೆ ಸೊಸೆಯಾಗಿ ಜೀವನ ಮಾಡೋದನ್ನು ಕಲಿ ಅಂತಾರೆ ಜೆ ಪಿ. ಆಗ ಆಗ ಭಾರ್ಗವಿ ಕೈನ ಮುಷ್ಟಿ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.